ಕೇಂದ್ರ ಸರ್ಕಾರದ ವಿರುದ್ಧ ತೆರಿಗೆ ತಾರತಮ್ಯ ಯುದ್ಧ ಸಾರಿದಂತ ಕೈಗೆ ಶಾಸಕರೇ ಈಗ ಮಗ್ಗಲ ಮುಳ್ಳಾಗಿದ್ದಾರೆ. ಅನುದಾನದಲ್ಲಿ ಅನ್ಯಾಯ ಆಗ್ತಿದೆ ಅಂತ ಸ್ವಪಕ್ಷದವರೇ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಅದನ್ನೇ ಅಸ್ತ್ರ ಮಾಡಿಕೊಂಡಿರುವಂತಹ BJP ಕಲಿಗಳು ವಾಗ್ಬಾಣ ಬಿಡೋದಕ್ಕೆ ಶುರು ಮಾಡಿದ್ದಾರೆ.
ಕೆಕೆಆರ್ಡಿಬಿ ಅನುದಾನ ಹಂಚಿಕೆಯಲ್ಲಿ ವಿಜಯನಗರ ಕ್ಷೇತ್ರಕ್ಕೆ ಅನ್ಯಾಯ, ಸ್ವಪಕ್ಷದ ವಿರುದ್ಧ ಅಸಮಾಧಾನ ಹೊರಹಾಕಿದ ಕಾಂಗ್ರೆಸ್ ಶಾಸಕ. ಹೌದು, ಕೇಂದ್ರ ಸರ್ಕಾರದ ವಿರುದ್ಧ ತೆರಿಗೆ ಅನ್ಯಾಯ ಅಂತಿದ್ದ ಕಾಂಗ್ರೆಸ್ ಅನುದಾನ ಹಂಚಿಕೆಯಲ್ಲಿ ಅನ್ಯಾಯ ಮಾಡಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೆಕೆಆರ್ಡಿಬಿ ಅಂದ್ರೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಯೋಜನೆಯಡಿ ಹಣ ಬಿಡುಗಡೆಯಾಗಿದೆ. ಇದರಲ್ಲಿ ವಿಜಯನಗರ ಕ್ಷೇತ್ರ ಅನ್ಯಾಯ ಆಗಿರುವುದಾಗಿ ಕೈ ಶಾಸಕ ಎಚ್ಆರ್ ಗವಿಯಪ್ಪ ಅಸಮಾಧಾನ ಹೊರಹಾಕಿದ್ದಾರೆ.
ಮಾಜಿ ಶಾಸಕರು ಸಾಕಷ್ಟು ಕೆಲಸ ಮಾಡಿದ್ರು. ಅವ್ರು ಮಾಡಿರೋದು ಸ್ವಲ್ಪ ನಡೀತಾ ಇದೆ ಇವತ್ತಂತ. ಅಟ್ಲೀಸ್ಟ್ ಇವಾಗ ನಮ್ಗೆ ಸ್ವಲ್ಪ ನಾವು ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ ಅಷ್ಟೇ.
ಬರೀ ಆರೋಪವಲ್ಲ, ಗವಿಯಪ್ಪ ದಾಖಲೆ ಸಮೇತ ಅನುದಾನ ಕೇಳ್ತಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟ ಡಿಸಿಎಂ ಡಿಕೆ ಒಂದು ಲೆಕ್ಕಾಚಾರದಲ್ಲಿ ಅನುದಾನ ಹಂಚುತ್ತಿದ್ದೀವಿ ಎಂದಿದ್ದಾರೆ.
ಹೀಗಾಗಿ ಬೇರೆ ಕ್ಷೇತ್ರಕ್ಕೆ ವರ್ಷಕ್ಕೆ ಏನಿಲ್ಲ ಅಂದ್ರೆ ಈಗಿನ ಎಪ್ಪತ್ತು ಎಂಬತ್ತು ಕೋಟಿ ಸಿಗ್ತಾ ಇದೆ. ನಮ್ಗೆ ಅಟ್ಲೀಸ್ಟ್ ಒಂದು ಮೂವತ್ತು ಕೋಟಿನ ಸಿಗ್ಬೇಕು. ಅದು ಕೂಡ ಇಲ್ದಂಗೆ ಬರೀ ಹತ್ತು ಕೋಟಿನಲ್ಲಿ ನಾನು ನಡೆಸ್ಬೇಕಂದ್ರೆ ಈಗಿನ ಅದು ಹೇಗೆ ನಾನು ನಡೆಸ್ಲಿಕ್ಕಾಗುತ್ತೆ ನನ್ನ ಕ್ಷೇತ್ರ?
ನನ್ನ ಹತ್ರನೇ ಒಬ್ಬೊಬ್ಬ ನೂರ್ ನೂರು ಕೋಟಿಗೆ ತಗೊಂಡ್ ಬರ್ತಾರೆ. ಹಂಗಂತ ನೂರ್ ನೂರು ಕೋಟಿ ಕೊಡಕ್ಕಾಗ್ತದಾ? ಯಾರು ನೂರ್ ನೂರು ಕೋಟಿ ಕೊಡಕ್ಕಾಗಲ್ಲ, ಐವತ್ತು ಕೋಟಿಗೂ ಕೊಡಕ್ಕಾಗಲ್ಲ. ಒಂದೊಂದು ಕ್ಷೇತ್ರಕ್ಕೆ ಎಷ್ಟು ಕೊಡ್ಬೋದು, ಏನ್ ಕೊಡ್ಬೋದು ಅಂತ ಒಂದು ಲೆಕ್ಕಾಚಾರ ಇದೆ. ಆ ಲೆಕ್ಕಾಚಾರದ ಮೇಲೆ ನಾವು ಕೊಡ್ತೀವಿ.
ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ? BJP ನಾಯಕರ ಪ್ರಶ್ನೆ.
ಅಲ್ಲಿಗೆ ಇವರ ಮುಖವಾಡವನ್ನು ಕಳಚಿಟ್ಟಿದ್ದಾರೆ. ಬಟ್ ಇವರು ಈ ರೀತಿ ಹೇಳಿದ್ರೆ ಅವರಲ್ಲಿ ಇಲ್ಲಿ ಹಣ ಇದೆ. ಸಂಪೂರ್ಣವಾಗಿ ಕುಲಗೆಟ್ಟ ಸರ್ಕಾರ ಇದು. ಮೂರು ಕಾಸು ಹಣ ಇಲ್ಲ, ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅಂಗೈ ಹುಣ್ಣಿ ಕನ್ನಡಿ ಹಿಡಿಬೇಕೇನ್ರಿ? ಅಂಗೈ ಹುಣ್ಣಿ ಕನ್ನಡಿ ಹಿಡಿಬೇಕಾ? ಡೆವಲಪ್ಮೆಂಟ್ ಆಗ್ತಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ಸಂಗತಿ. ಹಾಗಾಗಿ ಇದೇನು ಹೊಸದೇನಲ್ಲ.
ಇದು ವಿಜಯನಗರದ ಕಥೆ ಆದ್ರೆ ಬೆಂಗಳೂರಿನ ಜಯನಗರದ್ದು ಮತ್ತೊಂದು ಕಥೆ. ಡಿಸಿಎಂ ಡಿಕೆ ಜಯನಗರ ಕ್ಷೇತ್ರಕ್ಕೆ ಅನುದಾನ ಕೊಟ್ಟಿಲ್ಲ. ಈ ಬಗ್ಗೆ ಪ್ರಶ್ನೆ ಮಾಡಿರೋ BJP ಶಾಸಕ ಅಶ್ವಥ್ ನಾರಾಯಣ್ ನೀವೇನು ದಾನ ಧರ್ಮ ಕೊಡ್ತಿಲ್ಲ ಎಂದಿದ್ದಾರೆ. ಈ ಮಾತಿಗೆ ಕೆರಳಿದ ಡಿಕೆ ನಾನು ಬೇಕು ಅಂತಲೇ ಕೊಟ್ಟಿಲ್ಲ ಎಂದಿದ್ದಾರೆ.
ಪ್ರತಿಯೊಬ್ಬರು ಇಲ್ಲೇನು ನೀವು ಕೊಡ್ತಿರೋದು ದಾನ ಧರ್ಮ ಅಲ್ಲ, ನಿಮ್ಮ ಖಾಸಗಿ ದುಡ್ಡನ್ನು ಕೊಡ್ತಿರೋದಿಲ್ಲ. ನಿಮ್ಮ ಹತ್ರ ತಗ್ಗಿ ಬಗ್ಗಿ ಬಂದು ಕೇಳಲಿಕ್ಕೆ ನೀವು ಮಂಡಿ ವರ್ಕಂಬ ಅವಮಾನ ಮಾಡ್ತಿರೋಂಥದ್ದು ಸಂಪೂರ್ಣವಾಗಿ ಖಂಡಿಸ್ತೀವಿ.
ನೋಡ್ರಿ, ನಾನು ಬೇಕು ಅಂತ ವಿಜಯನಗರ ಶಾ ಇದು ಜಯನಗರ ಶಾಸಕರು ಕೊಟ್ಟಿಲ್ಲ. ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ನಾನು ಬೆಂಗಳೂರು ಮಂತ್ರಿ ಆದ್ಮೇಲೆ ಬೆಂಗಳೂರು ಅಧೋಗತಿ ಆಗೋಗಿದೆ ಅಂತ ಹೇಳಿದ್ದಾರೆ ಅವರು. ನಾನು ಅವ್ರು ಅಧೋಗತಿ ಆಗಿದೆ ಅಂತ ಹೇಳಿದಾರಲ್ಲ, ಸ್ವಲ್ಪ ನೋಡೋಣ ಅದೇನು ಅಧೋಗತಿ ಆಗಿದೆ ಅಂತ. ನಾನು ಅವ್ರ ಕ್ಷೇತ್ರ, ಅವ್ರ ಪಾಪ್ಯುಲೇಷನ್ ಎಲ್ಲ ನನಗೆ ಗೊತ್ತಿದೆ, ನಾನು ನೋಡ್ತೀನಿ.
ಜಯನಗರ ಅನುದಾನ ವಿಚಾರವನ್ನೇ ಅಸ್ತ್ರ ಮಾಡಿಕೊಂಡ BJP ಗೆ ಗವಿಯಪ್ಪ ಹೇಳಿಕೆ ಅಸ್ತ್ರ ತಂದುಕೊಟ್ಟಿದೆ. ಮತ್ತೊಂದು ಕಡೆ ಸ್ವಪಕ್ಷದ ಶಾಸಕರ ಮಾತು ಕಾಂಗ್ರೆಸ್ ನಾಯಕರನ್ನ ಮುಜುಗರಕ್ಕೀಡು ಮಾಡ್ತಿದೆ. Bureau report, T V nine.